ತೆಕ್ಕಾರು ತೆಕ್ಕಾರಿನ ಬಾಜಾರ್ನಲ್ಲಿ ಗಂಡನಿಂದ ಪತ್ನಿಯ ಕೊಲೆಯಾಗಿರುವಂತಹ ಸುದ್ದಿ ಬಹಳ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಅದರ ಜೊತೆಗೆ ತೆಕ್ಕಾರಿನ ಬಾಜಾರಿನ ರಫೀಕ್ ಎಂಬುವರು ತನ್ನ ಪತ್ನಿ ಜೀನತ್ ಅವರಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗ್ತದೆ. ನಾವೀಗ ಇರುವಂತಹದ್ದು ತೆಕ್ಕಾರಿನ ಬಾಜಾರ್ನಲ್ಲಿ. ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಏನಾಯಿತು ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಘಟನೆ ನಡೆದಾದ ನಂತರ ಅವರನ್ನು ರಕ್ಷಣೆ ಮಾಡುವಂತಹ ಪ್ರಯತ್ನವನ್ನು ಕೆಲವು ಯುವಕರು ಮಾಡಿದ್ದಾರೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಾಲಿಕುದ್ದೀನ್ ಅಂತ.
ಓಕೆ, ಏನು ಹೇಳ್ತೀರಿ, ಏನಾಗಿತ್ತು ಆ ಟೈಮಲ್ಲಿ?
ನಾವು ಪ್ರತಿದಿನ ಎದ್ದೇಳ್ತೇವೆ ಬೆಳಿಗ್ಗೆ. ಎದ್ದೇಳುವಾಗ ಮಕ್ಕಳದ್ದು ಜೋರು ಜೋರು ಬೊಬ್ಬೆ ಕೇಳ್ತಾಯಿತ್ತು. ಆ ಹೊತ್ತಿಗೆ ಏನಾಗ್ತದೆ ಅಂತ ಬಂದು ನೋಡಬೇಕಾದ್ರೆ ಫುಲ್ ಜನ ಸೇರಿದ್ರು ಇಲ್ಲಿ. ಆ ಸಮಯದಲ್ಲಿ ಯಾರು ಹೋಗೋಕ್ಕೆ ರೆಡಿಯಾಗಿರಲಿಲ್ಲ.
ಹ್ಞೂ
ಆವಾಗ ನಾನು ಅಲ್ಲಿ ಹೋದು, ನಾನು ಮತ್ತು ನನ್ನ ಫ್ರೆಂಡ್ ಎರಡು ಜನ ಹೋಗಿದ್ವಿ ಅಲ್ಲಿಗೆ.
ಹ್ಞೂ
ಹೋಗಿ ನೋಡಬೇಕಾದ್ರೆ ಮರ್ಡರ್ ಆಗಿತ್ತು.
ಹ್ಞೂ
ಆಮೇಲೆ ಅವ್ರ ಮಗ ನಾನು ಅವರನ್ನು ಹಿಡ್ಕೊಳ್ಳೋಕೆ ಹೋದ್ವಿ, ಅವ್ರ ಗಂಡನ. ಅವರು ಓಡೋದ್ರು.
ಹ್ಞೂ
ಇದು ಇವತ್ತು ಬೆಳಿಗ್ಗೆ ಆಗಿದ್ದು.
ಓಕೆ, ಅವರು ಆ ಸಂದರ್ಭದಲ್ಲಿ ಏನಾಗಿತ್ತಲ್ಲಿ ಒಳಗಡೆ ನೀವು ಹೋಗುವಾಗ ಹೆಂಗಿತ್ತು?
ಅವರು ಫ್ರಂಟ್ ಬಾಗಿಲ ಹತ್ರ ಬಿದ್ದು ಮಲಗಿದ ಸ್ಥಿತಿಯಲ್ಲಿದ್ದರು ಅವರು.
ಹ್ಞೂ ಅವರನ್ನು ಕರ್ಕೊಂಡು ಹೋದ್ರಿ?
ಕರ್ಕೊಂಡು ಹೋಗಿಲ್ಲ. ಆಮೇಲೆ ಇದು ಬಂತು, ಆಂಬುಲೆನ್ಸ್ ಬಂತು. ಅಲ್ಲಿ ಹೊರಗಡೆ ಬಂದು ಕೂರಿಸಿದ್ವಿ.
ಹ್ಞೂ
ಸ್ವಲ್ಪ ಹೊತ್ತು ಬೊಬ್ಬೆ ಹಾಕ್ತಾಯಿದ್ರು ಮೇಲೆ. ಆಮೇಲೆ ಆಂಬುಲೆನ್ಸ್ ಬಂತು, ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋದ್ವಿ.
ಓಕೆ, ರಫೀಕ್ ಅವರ ಬಗ್ಗೆ ಏನು ಹೇಳ್ತೀರಿ, ಹೇಗಿದ್ರು?
ಅವರು ಜೋರು ಜೋರು ಬೊಬ್ಬೆ ಹಾಕ್ತಾಯಿದ್ರು. ನಾನು ಸಾಯ್ತೇನೆ ಅಂತ ಹೇಳಿ ಆ ಕಡೆ ಹೋದರು ಗುಡ್ಡೆ ಕಡೆಗೆ. ಆಮೇಲೆ ಮಕ್ಕಳು ಹೋಗಿ ಕರ್ಕೊಂಡು ಬಂದರು.
ಮಕ್ಕಳು
ಅವರ ಹಿಂದ್ಗಡೆ ತಲೆ ಎಲ್ಲ ಪೆಟ್ಟಾಗಿತ್ತು.
ತಲೆಯಲ್ಲಿ ಪೆಟ್ಟಾಗಿತ್ತು.
ಹ್ಞೂ.
ಸರ್, ತಾವು ಸ್ಥಳೀಯರು, ಏನು ಹೆಸರು ನಿಮ್ಮದು? ನಿಮ್ಮ ಹೆಸರೇನು?
ಅಬ್ದುಲ್ ಬಾತಿಶ್ ಅಂತ.
ಓಕೆ, ಏನು ಹೇಳ್ತೀರಿ ರಫೀಕ್ ಅವರ ಬಗ್ಗೆ ಮತ್ತು ಅವರ ಮನೆಯ ಬಗ್ಗೆ?
ರಫೀಕ್ ಅಂದರೆ ನಾನು ತುಂಬ ಜನ ಪಾಪ ಜನ ಅವರು. ಯಾಕಂದರೆ ಡೈಲಿ ಮಾತಾಡ್ತಾ ಇರ್ತಾರೆ ಎಲ್ಲರ ಹತ್ರ ಪಾಪ, ಯಾರ ಹತ್ರ ಯಾರ ಹತ್ರ ಜೋರಲ್ಲಿ ಮಾತಾಡಲ್ಲ ಅವರು.
ಹ್ಞೂ
ಈಗ ಬೆಳಿಗ್ಗೆ ಯಾವಾಗಲೂ ಈ ಥರ ಗಲಾಟೆ ಆಗ್ತಾನೆ ಇರ್ತದೆ ಅವರಿಗೆ, ಹೆಂಡತಿ ಗಂಡ ಗಲಾಟೆ ಆಗ್ತಾನೆ ಇರ್ತದೆ.
ಹಾಂ, ಗಲಾಟೆ ಆಗ್ತಾನೆ ಇರ್ತದೆ.
ಏನು ವಿಷಯ ಅಂತ ನಮಗೆ ಗೊತ್ತಿಲ್ಲ ಅದರ ವಿಷಯದಲ್ಲಿ. ನಾವು ಈ ಥರ ಈ ಇವತ್ತು ಆ ಥರನೇ ಗಲಾಟೆ ಆಗಿದ್ದು ಅಂತ ಗೊತ್ತಾಗ್ತದೆ. ಮನೆಯಲ್ಲಿ ಎಲ್ಲ ಜೋರು ಜೋರು ಬೊಬ್ಬೆ ಕೇಳ್ತಾ ಇದೆ ಅಂತ ಹೇಳಿದೆ. ಅಲ್ಲಿ ಹೋಗಿ ಹೋದಾಗ ಈ ಥರ ಚೂರಿ ಹಾಕಿದ್ದಾರೆ. ಚೂರಿ ಹಾಕಿ ಅವರು ಬಿದ್ದು
ಅವರು ಅಂದರೆ ಇಲ್ಲಿಂದ ಕರ್ಕೊಂಡು ಹೋಗೋ ತನಕ ಡೆತ್ ಆಗಿರಲಿಲ್ಲ.
ಡೆತ್ ಆಗಿರಲಿಲ್ಲ. ಇದಾಗಿ ನನ್ನ ನನ್ನ ಆಟೋಗೆ ಹಾಕಿದ್ರು. ಆಟೋದಲ್ಲಿ ಹೋಗ್ತಾಯಿಲ್ಲ ಅವ್ರು, ತುಂಬ ಭಾರ ಇದ್ದಾರೆ ಅವರು. ಆ ಜನ ಆಟೋದಲ್ಲಿ ಹೋಗಲಿಲ್ಲ ಅವರು, ಯಾಕಂದರೆ ಕೈ ಕಾಲೆಲ್ಲ ಇದಾಗಿದೆ. ಆಮೇಲೆ ಆಂಬುಲೆನ್ಸ್ ಕರ್ಕೊಂಡು ಆಂಬುಲೆನ್ಸ್ಗೆ ಹಾಕಿ ಕಳಿಸಿದ್ವಿ ನಾವು.
ಸರ್, ತಮ್ಮ ಹೆಸರು?
ಸಿದ್ದಿಕ್ ಅಂತ.
ಏನು ಹೇಳ್ತೀರಿ? ನೀವು ಸಹ ಇದ್ರಿ
ನಾವು ಸ್ವಲ್ಪ ಅವರು ಹೋದ್ಮೇಲೆ ಬಂದದ್ದು ಇಲ್ಲಿಗೆ.
ಹೋದ್ಮೇಲೆ ಬಂದದ್ದು. ಈ ಈಗೊಂದು ಘಟನೆ ಇಡೀ ತೆಕ್ಕಾರನ್ನು ಬೆಚ್ಚಿ ಬೀಳಿಸಿದೆ ಅಂತ ಹೇಳ್ಬೋದು, ಏನು ಹೇಳ್ತೀರಿ?
ಅದೇ ಇದು ಇಲ್ಲಿ ನಮಗೆ ನಂಬಕ್ಕೆನೇ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಒಂದು ಗಂಡ ಹೆಂಡತಿಯ ವಿಷಯದಲ್ಲಿ ಮರ್ಡರ್ ಆಗಿದೆ. ಈ ಊರಲ್ಲಿ ತುಂಬ ಬೇಜಾರದ ಸಂಗತಿ ಇದು.
ಓಕೆ ಸರ್, ಈಗ ಮಲ್ಲಿಕ್ ಅವರೇ, ಒಂದು ಸ್ವಲ್ಪ ಬೇಗ ಯಾರಾದರೂ ಬರ್ತಿದ್ರೆ ಉಳಿಸ್ಬೋದಿತ್ತ?
ಆ ಟೈಮಲ್ಲಿ ರಿಕ್ಷಾ ಬೇಕು ರಿಕ್ಷಾ ಬೇಕು ಅಂತ ಬೊಬ್ಬೆ ಹಾಕ್ತಾಯಿದ್ರು, ಯಾರೂ ಬಂದಿಲ್ಲ. ಆ ಹೊತ್ತಿಗೆ ನನ್ನ ಅಣ್ಣ ಬಂದಿದ್ದ. ಅವರು ರಿಕ್ಷಾ ಒಳಗಡೆ ಹೋಗಿಲ್ಲ, ಹೋಗಿ ಭಾರ ಇದ್ದರು ಅವರು, ದಪ್ಪ ಇದ್ದರು. ಆದರೆ ರಿಕ್ಷಾ ಒಳಗಡೆ ತೆಗಿಬೇಕಾದ್ರೆ ಸ್ವಲ್ಪ ಬೊಬ್ಬೆ ಹಾಕಿದ್ರು, ಆಮೇಲೆ ಏನು ಮಾತಾಡೇ ಇಲ್ಲ. ಆವತ್ತಿಗೆ ಬಂದಿದ್ದರೆ ಉಳಿಸ್ಬೋದಿತ್ತು. ಮಕ್ಳು ಜನ ಎಲ್ಲ ಇದ್ದರು, ಯಾರು ಮುಂದೆ ಬರೋಕ್ಕೆ ರೆಡಿಯಾಗಿರಲಿಲ್ಲ.
ಇಲ್ಲಿ ಜನ ಇರಲಿಲ್ವಾ? ಹ್ಞೂ.
ಇದೇ ಇದ್ದು ಇವತ್ತು ಬೆಳಿಗ್ಗೆ ಆಗಿದ್ದು ಇದೆ.
ಮಕ್ಕಳು ಅವರಿಗೆ
ಎರಡು ಮಕ್ಕಳಿದ್ದರು, ಮಕ್ಕಳು ಅಳ್ತಾಯಿದ್ರು ಜೋರಾಗಿ.
ಅಲ್ಲ, ಓದ್ತಾ ಇದ್ದಾರೆ ಅವರು?
ಹಾಂ, ಓದ್ತಾ ಇದ್ದಾರೆ, ಉಪ್ಪಿನಂಗಡಿಯಲ್ಲಿ ಓದ್ತಾ ಇರೋದು.
ನನ್ನ ಹೆಸರು ಸಮದ್ ಅಂತೇಳಿ. ನಾವು ಇಲ್ಲಿ ಬಾಜಾರಲ್ಲಿ ಜೋಡುಕಟ್ಟೆ ಅಂತ ಮುಂದೆ ಮನೆ ಉಂಟು.
ಪರಿಚಯ ಇದೆಯಾ ಅವರು ಇವ್ರದ್ದು?
ಹಾಂ, ಪರಿಚಯ ಇದೆ. ನಾವು ದಿನ ಇಲ್ಲಿ ಹೋಗಿ ನೋಡ್ತಾ ಇರ್ತೇವೆ, ಮನೆಯ ಕಡೆ ಎಲ್ಲ ನಮಗೆ ಸಿಗ್ತಾ ಇರ್ತಾರೆ, ಮಾತಾಡ್ತಾ ಇರ್ತೇವೆ.
ಓಕೆ, ಯಾರು ಪರಿಚಯ, ರಫೀಕು ಅಥವಾ?
ಹಾಗೆ ಇಲ್ಲ, ಅವರು ಇಬ್ಬರು ಪರಿಚಯ, ರಫೀಕ್ ಮತ್ತು ಅವರ ಹೆಂಡತಿ ಅವರು ಕೂಡ ಪರಿಚಯ ನಮಗೆಲ್ಲ ಪರಿಚಯದವರೇ.
ಓಕೆ ಓಕೆ, ಏನು ಕಾರಣಕ್ಕಾಗಿರೋದು?
ಕಾರಣ ಏನಂದರೆ ಸರ್, ಅವ್ರದ್ದು ಸ್ವಲ್ಪ ಏನೋ ಅವರಿಗೆ ಗಂಡನಿಗೆ ಸ್ವಲ್ಪ ಅವರ ಮೇಲೆ ಏನೋ ಇದು ಹೆಂಡತಿಯ ಮೇಲೆ ಏನು ಒಂದು ಡೌಟ್ ಅಂತ ಆ ಥರ ಆ ವಿಷಯದಲ್ಲಿ ಏನೋ ಗಲಾಟೆ ಆಗ್ತಾಯಿತ್ತು ದಿನ. ಮತ್ತು ಒಂದು ಒಂದು ತಿಂಗಳ ಮುಂಚೆ ಜೋರು ಗಲಾಟೆ ಎಲ್ಲ ಆಗಿದೆ.
ಓಕೆ,
ಮತ್ತು ಊರವರೆಲ್ಲ ಬಂದು ಸ್ವಲ್ಪ ಅವರಿಗೆ ಬುದ್ಧಿವಾದ ಹೇಳಿ ಸರಿಯಾಗಿರಿ ಅಂತ ಹೇಳಿ ಸ್ವಲ್ಪ ಎಲ್ಲ ಹೇಳಿದರು.
ಅಂದರೆ ಪಂಚಾಯತಿಗೆಗಳಾಗಿವೆ.
ಹಾಗೆ ಆಗಿವೆ. ಮತ್ತು ಅವರಿಗೆ ರಫೀಕ್ನವರಂದರೆ ಅವರೊಬ್ಬ ಒಳ್ಳೆ ಮನುಷ್ಯ ಅವರು. ಮತ್ತು ಅವ್ರಿಗೆ ಏನಾಯಿತು ಗೊತ್ತಿಲ್ಲ, ಇವತ್ತೇನೋ ಅವರಿಗೆ ಮಾತಿಗೆ ಮಾತು ಬೆಳೆದು ಏನೋ ಸ್ವಲ್ಪ ಜಗಳ ಆಗಿ ಅವರಿಗೆ ಪರಸ್ಪರ ಗುದ್ದಾಟ ಆಗಿದೆ.
ಈ ಒಂದು ತಿಂಗಳ ಹಿಂದೆ ಪಂಚಾಯತಿಗೆ ಆಗಿದ್ದು ಯಾವ ಕಾರಣಕ್ಕೆ?
ಅದು ಯಾರೋ ಅವರಲ್ಲಿ ವೈಮನಸ್ಸಿತ್ತು ಸ್ವಲ್ಪ ಸಂಸಾರದಲ್ಲಿ ಹಾಗೆ ಇತ್ತು.
ಬೇರೆ ಲಿಂಕ್ಗಳ?
ಏನೂ ಗೊತ್ತಿಲ್ಲ ಸರ್, ಏನು ಇರಬೇಕು ಹಾಗೆ ಇದು ಮಾಡಿದ್ದಾರೆ.
ಓಕೆ,
ಹಾಗೆಲ್ಲ ಸರಿ ಆಗಿದೆ. ಮತ್ತೆ ಒಂದು ತಿಂಗಳು ಆಯ್ತು ಅದು, ಮತ್ತೆ ಸರಿ ಇದ್ದರು. ಮತ್ತೆ ಏನಾಯಿತು ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಏನೋ ಬೀಡಿ ತಗೊಂಡು ಹೋಗಿದ್ರಂತೆ. ಹಾಗೆ ಇವರು ಮನೆಯಲ್ಲಿ ಬಂದು ಇವರಿದ್ದರು, ರಫೀಕ್ ಇದ್ದರು. ಏನೋ ಅವರಿಗೆ ಮಾತುಕತೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿದೆ. ಆದರೆ ಅವ್ರು ಕೊಲ್ಲಬಾರ್ದಿತ್ತು.
ಹೌದು
ಯಾವುದೇ ಆದರೂ ಒಂದು ಜೀವನ ಕೊಲ್ಲಬಾರ್ದು ಯಾರು ಕೂಡ. ಅವರಷ್ಟು ದೊಡ್ಡ ಒಂದು ಕ್ರೂರಿ ಅಲ್ಲ, ಅದು ಏನೋ ಒಂದು ಅದೃಷ್ಟವತ್ ಆಗಿ ಹೋಯಿತು.
ಸರ್, ನೀವೇನು ಹೇಳ್ತೀರಿ?
ನಾನು ನಾನು ನೋಡಲಿಲ್ಲ.
ಏನು
ನಾನು ಒಂದು ಒಂಬತ್ತು ಗಂಟೆಗೆ ಆಗಿದೆ.
ಎಷ್ಟೊತ್ತಿಗೆ ಆತಿದು? ಒಂಬತ್ತು ಗಂಟೆಗೆ.
ಹಾಂ,
ಅಂದರೆ ಅವ್ರು ಹೊರಗೆ ಬಂದು ಸೌಂಡ್ ಮಾಡ್ತಾ ಇದ್ದಾರಾ ಹೇಗೆ ಅದು?
ದಿನಾಲು ಇಲ್ಲಿ ಸೌಂಡ್ ಆಗ್ತದೆ.
ಹಾಂ.
ದಿನಾಲು ಹೇಗೆ ಅಂತ ಹೇಳಿದರೆ ಉಂಟಲ್ಲ, ಯಾವತ್ತು ನೋಡಿದ್ರು ಜಗಳವೇ ಇಲ್ಲಿ. ರಾತ್ರಿ ಬೆಳಗ್ಗೆ ಎಲ್ಲ ಜಗಳ ಆಗ್ತಿರ್ತದೆ.
ಹ್ಞೂ
ನಾವು ದಿನಾಲು ಆಗ್ತದೆ ಅಂತೇಳಿ ಯಾರು ಹೋಗಲಿಲ್ಲ ಅಲ್ಲಿಗೆ. ಇಲ್ಲೆಲ್ಲ ಬೀಡಿ ಎಲ್ಲ ತಗೊಂಡು ಬರ್ತಿದ್ದಾರೆ, ತುಂಬ ಜನ ಇರ್ತಾರೆ ಇಲ್ಲಿ.
ಹ್ಞೂ
ಯಾರು ಹೋಗಲಿಲ್ಲ, ಯಾಕೆಂತ ಹೇಳಿದರೆ ದಿನಾಲು ಆಗ್ತದಲ್ಲ ಜಗಳ, ಹಾಗೆ ಅಂತ ಎಣಿಸ್ಕೊಂಡದ್ದು.
ಹ್ಞೂ ಹ್ಞೂ
ನೋಡುವಾಗ ಸ್ವಲ್ಪ ಹೊತ್ತಾದ ಮೇಲೆ ಎಲ್ಲರೂ ಮಕ್ಕಳೆಲ್ಲ ಜೋರು ಜೋರು ಬೊಬ್ಬೆ ಹಾಕ್ತಿದ್ದಾರೆ. ನೋಡು ಹೋಗಲಿ ಹೋಗಿ ನೋಡುವಾಗ ಅಲ್ಲಿ ಫ್ರಂಟ್ ಡೋರ್ ಹತ್ರ ಬಿದ್ದಿದ್ದಾರೆ.
ಹ್ಞೂ
ಚಾಕೆಲ್ಲ, ಚಾಕಿಲ್ಲ, ಚಾಕು ಅವರು ಬಿಸಾಕಿದ್ದಾರೆ ಆ ಕಡೆ. ರಕ್ತ ಎಲ್ಲ ಬರ್ತಿತ್ತು. ಸ್ವಲ್ಪ ಹೊತ್ತು ಜೀವ ಇದ್ದಾಗಿತ್ತು. ಮತ್ತು ಆಂಬುಲೆನ್ಸ್ ಬರುವಾಗ ಲೇಟ್ ಆಯ್ತಲ್ವ, ಆಂಬುಲೆನ್ಸಲ್ಲಿ ಕರ್ಕೊಂಡು ಹೋದ್ರು.
ಎಲ್ಲ ಸೇರಿ ಬೇಗ ಕರ್ಕೊಂಡು ಹೋಗ್ತಿದ್ರೆ?
ಇಲ್ಲ, ಆಂಬುಲೆನ್ಸ್ ಬರುವಾಗ ಲೇಟ್ ಆಗಿದೆ, ಮತ್ತು ರಿಕ್ಷಾದಲ್ಲಿ ಹಾಕ್ಲಿಕ್ಕೆ ಆಗಲಿಲ್ಲ, ದಪ್ಪ ಇದ್ದಾರೆ
ಆಗಲಿಲ್ಲ.
ಜೀವ ಇಲ್ಲೇ ಹೋಗಿದೆ.
ಅಷ್ಟೇ. ನನಗೆ ಡೌಟ್ ಇಲ್ಲೇ ಹೋಗಿದೆ ಅಂತ ಆಗ್ತದೆ.
ನಮಗೆ
ಹ್ಞೂ
ಇಂಥದ್ದೊಂದು ಘಟನೆ ತೆಕ್ಕಾರ್ನಲ್ಲಿ ಬಹಳ ಅಪರೂಪ.
ಹೌದು, ಫಸ್ಟ್ ಟೈಮ್ ಒಂದು ಮರ್ಡರ್ ಆದದ್ದು ಫಸ್ಟ್ ಟೈಮ್ ಇಲ್ಲಿ.
ಹ್ಞೂ
ನಾವು ಇಷ್ಟು ನೋಡಲಿಲ್ಲ, ಇಷ್ಟು ಇದೇ ಫಸ್ಟ್ ಟೈಮ್ ಅದು.
ಅವರ ಗಂಡ ಹೆಂಡತಿ ಬಗ್ಗೆ ಏನು ಹೇಳ್ತೀರಿ, ಹೇಗಿದ್ರು ಅವರು?
ಅವರು ಗಂಡ ಹೆಂಡತಿ ಅಂತ ಹೇಳಿದರೆ ಅವರು ದುಬೈಯಲ್ಲಿದ್ದದ್ದು ಫಸ್ಟ್ ಅವರು, ರಫೀಕ್.
ರಫೀಕ್
ಈಗ ಊರಲ್ಲಿ ಕೂಲಿ ಕೆಲಸ ಮಾಡೋದು. ಪಾಪದ ಜನ ಅವರು. ಮತ್ತು ಅವರಿಗೆ ಏನೋ ಗೊತ್ತಿಲ್ಲ, ದಿನಾಲು ನೋಡಿದರೆ ಜಗಳ ಆಗ್ತದೆ. ಹೀಗೆ ಅಂತ ಗೊತ್ತಿಲ್ಲ ನಮಗೆ, ಎಂಥ ವಿಷಯ ಅಂತ ಸರಿಯಾಗಿ ಗೊತ್ತಿಲ್ಲ.
ರಫೀಕ್ ತುಂಬ ಪಾಪ.
ತುಂಬ ಪಾಪದವರು ಅವರು, ಪಾಪದವರು ಅವರು.
ಮೇಡಮ್
ಅವರೇ ಚಾಕಲ್ಲಿ ಚುಚ್ಚಿದ್ದು ಗಂಡನಿಗೆ. ಅವರು ಆ ಕಡೆ ಹೋಗಿ ಅಲ್ಲಿ ಅವರು ಸೂಸೈಡ್ ಅಟೆಂಪ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ.
ಟ್ರೈ ಮಾಡಿದರು.
ಹಾಂ,
ಓಕೆ,
ಅಷ್ಟೇ.
ಈಗ ಅವರನ್ನು ಕರ್ಕೊಂಡು ಹೋದ್ರ ಪೊಲೀಸರು?
ಹಾಂ, ಅವರಿಗೆ ಬೀಸ್ ರೋಡ್ ಬೀಸ್ ರೋಡಿಗೆ ಕರ್ಕೊಂಡು ಹೋಗಿದ್ದು. ಹಾಸ್ಪಿಟಲಲ್ಲಿದ್ದಾರೆ ಅವರು.
ಯಾರು
ಇವರು ರಫೀಕ್ ಅವರು, ಅವರು ಹಾಸ್ಪಿಟಲ್ ಇದ್ದಾರೆ.
ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು? ನಿಮ್ಮ ಹೆಸರು?
ಮೊಹಮ್ಮದ್ ಮುಸ್ತಫಾ.
ಇದು ಸ್ಥಳೀಯರ ಮಾತು. ಬಹಳ ಅವರ ಮೇಲೆ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಅವರನ್ನು ಕೂಡಲೇ ಕರ್ಕೊಂಡು ಹೋಗ್ತಾ ಇದ್ದರೆ ಸಮಸ್ಯೆ, ಅವರು ಬದುಕುಳಿತಿದ್ರು ಅನ್ನುವಂತಹ ರೀತಿಯಲ್ಲಿತ್ತು. ಆದರೆ ಅವರು ಬಹಳ ದಪ್ಪ ಇರೋದ್ರಿಂದ ಇವರ ಆಟೋದಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು. ಮತ್ತೊಂದು ಕಡೆ ಆಂಬ್ಯುಲೆನ್ಸ್ ಬರೋದು ಸ್ವಲ್ಪ ಲೇಟ್ ಆಗಿದೆ, ಈ ಹಿನ್ನೆಲೆಯಲ್ಲಿ ಅವರು ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದರೆ ಗಂಡ ಹೆಂಡತಿಯ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ ಅನ್ನುವಂತಹದ್ದು ಸತ್ಯ. ಇದೀಗ ರಫೀಕ್ ಅವರು ತನ್ನ ಹೆಂಡತಿಗೆ ಚೂರಿಯಿಂದ ಹಿಡಿದು ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ. ಅದರ ಜೊತೆಗೆ ಈಗಾಗಲೇ ಅವರನ್ನು ಆಸ್ಪತ್ರೆ ಕರೆದುಕೊಂಡು ಹೋಗುವಾಗ ದಾರಿ ಮಧ್ಯೆ ಅವರು ಸಾವನ್ನಪ್ಪಿರುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ಅದರ ಜೊತೆಗೆ ರಫೀಕ್ ಅವರನ್ನು ಕೂಡ ಆಸ್ಪತ್ರೆಗೆ ಸೇರಿಸಲಾಗಿದೆ ಅನ್ನುವಂಥದ್ದು ಸದ್ಯಕ್ಕಿರುವ ಮಾಹಿತಿ. ಮುಂದೆ ಪೊಲೀಸ್ನವರು ಈಗಾಗಲೇ ಕೇಸನ್ನು ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಈಗಾಗಲೇ ಮಹಜರು ಕಾರ್ಯಕ್ಕೆ ಅವರು ಇನ್ನೇನು ಮುಂದಾಗಲಿಕ್ಕಿದ್ದಾರೆ. ಈಗ ಸ್ಥಳಕ್ಕೆ ಬಂದು ಸ್ಥಳದಲ್ಲಿರ್ತಕ್ಕಂತಹ ಕೆಲವೊಂದು ಚಾಕು ಇರ್ಬೋದು, ಇವುಗಳನ್ನೆಲ್ಲ ಗುರುತಿಸಿ ಅವುಗಳಿಗೆ ಮಾರ್ಕನ್ನು ಮಾಡುವಂಥ ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, ಸುದ್ದಿ ನ್ಯೂಸ್, ಬಾಜಾರು, ತೆಕ್ಕಾರು.